ಇವತ್ತು ದೇಶದ ಪ್ರಧಾನ ಮಂತ್ರಿಗಳ ಮೇಲೆ ನನಗೆ ಭಾಳ ಗೌರವ ಇದೆ ಅವರು ಮಂಡ್ಯ ಜಿಲ್ಲೆಗೆ ಬರ್ತಾ ಇದ್ದಾರೆ ಒಬ್ಬ ಕನ್ನಡಿಗನಾಗಿ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ ಆದರೆ ಒಂದು ಒಂದು ನಾನು ಹೇಳ್ತಕ್ಕಂಥದ್ದು ಇವತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕಿದ್ರು ಒತ್ತಿಸ್ಕಂಡ್ರಿ ಎಷ್ಟು ವರ್ಷ ನೀವು ಮೋದಿ ಅವರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀರಾ ಎಷ್ಟು ವರ್ಷ ನೀವು ಮೋದಿಯವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ಕೊಂಡು ಮತ ಹಾಕ್ಸ್ಕೊಂಡು ಜನಗಳಿಗೆ ದಿಕ್ ತಪ್ಪಿಸ್ತೀರಾ ಈಗಲೂ ಇವತ್ತೇನಾದ್ರೂ ನೀವೇನಾದ್ರೂ ಸಾಧನೆ ಅಂತಕ್ಕಂಥದ್ದು ಏನಾದರೂ ಮಾಡಿದ್ರೆ ಇಂಥ ಯೋಜನೆ ಕೊಟ್ಟಿದ್ದೀವಿ ಇಂಥ ಕಾರ್ಯಕ್ರಮ ಕೊಟ್ಟಿದ್ದೀವಿ ಈ ರೀತಿ ಅಭಿವೃದ್ಧಿ ಮಾಡಿದ್ದೀವಿ ನಮ್ಮ ರಾಜ್ಯನ ಅಂತಕ್ಕಂಥದ್ದು ಒಂದು ವಿಚಾರ ನಿಮ್ಮ ಹತ್ರ ನಿಮ್ಮ ಬಾಯ್ನಲ್ಲಿ ಜೆ ಬಿಜೆಪಿ ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡಬೇಕಾಗ್ತದೆ ಮಾತೆತ್ತಿದ್ರೆ ಮೋದಿ ಅವ್ರು ನೋಡಿ ಓಟ್ ಕೊಡಿ ಮೋದಿ ಅವರು ನೋಡಿ ಓಟ್ ಕೊಡಿ ಇನ್ನು ಎಷ್ಟು ವರ್ಷ ಕನ್ನಡಿಗರು ಈ ಒಂದು ಮೋಸಕ್ಕೆ ಬಲಿಯಾಗ ಸ್ವಾಮಿ ನಿಮ್ಮ ಮನೆ ಮಟ್ಟಗಳು ಉದ್ದಾರ ಆಗ್ತಾ ಇದೆ ನೀವು ಕೋಟ್ಯಾಂತ ರೂಪಾಯಿ ದುಡಿತಾ ಇದ್ದೀರಿ ಶ್ರೀಮಂತರ ಆಗ್ತಾ ಇದ್ದೀರಿ ಬಡವರು ಬಡವರಾಗಿ ಉಳಿತಾ ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಯುವಕರುಗಳಿಗೆ ಉದ್ಯೋಗ ಇಲ್ಲ ಮಕ್ಕಳುಗಳಿಗೆ ರಕ್ಷಣೆ ಇಲ್ಲ ಇಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ಸಿಲುಕಿಸ್ತಾ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನ ಈ ಬಾರಿ ಕನ್ನಡಿಗರು ಆರೂವರೆ ಕೋಟಿ ಜನತೆ ಪ್ರಾದೇಶಿಕ ನೆಲೆಗಟ್ಟನ್ನ ಹೊಂದಿರತಕ್ಕಂಥ ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ ರೈತರ ಪಕ್ಷ ಮುಂದಿನ ದಿನಗಳಲ್ಲಿ ಯುವಕರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಪಕ್ಷವನ್ನ ಬೆಂಬಲಿಸ್ತೀವಿ ಅಂತಕ್ಕಂಥ ಒಂದು ಮಾತು